Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಬ್ರಹ್ಮಂಡಮೋ ವಾ ಅಗಸ್ತ್ಯ.
ಎಂಟನೇ ವರ್ಷದ ಕ್ರಿಕೆಟ್ ನಮ್ಮೆ ಎರಡು ಸಾವಿರದ ಇಪ್ಪತ್ತೈದರ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕಳೆದ ವರ್ಷ ಮತ್ತು ಅದಕ್ಕಿಂತ ಮೊದಲಿನ ವರ್ಷ ನಡೆದಂಥ ಈ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗವಹಿಸುವಂಥ ಅವಕಾಶವನ್ನು ತಾವೆಲ್ಲ ಕೂಡ ನನಗೆ ದೊರಕಿಸಿದ್ರಿ. ಬಹಳ ಸಂತೋಷದಿಂದ ಈ ವರ್ಷದ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗವಹಿಸ್ತಾ ಇದ್ದೀನಿ. ಕ್ರಿಕೆಟ್ ಹಬ್ಬವನ್ನು ಇವತ್ತು ನಮ್ಮ ಇಡೀ ದೇಶ ಈ I P L ಮೂಲಕ ಆಚರಿಸ್ತಾ ಇದೆ. ಕ್ರೀಡೆ ಅಂತ ಹೇಳಿದ್ರೆ ಬಹುಶಃ ಕೊಡಗು, ಕೊಡಗು ಅಂದರೆ ಕ್ರೀಡೆ. ಮೊನ್ನೆ ನಾನು ಹಾಕಿ ಹಬ್ಬದಲ್ಲಿ ಮಾತಾಡ್ತಾ ಹೇಳಿದೆ, ನಮ್ಮ ನಾಲ್ಕನೇ ಹಬ್ಬ. ಹಾಗೆ ತಮಗೂ ಕೂಡ ಕ್ರೀಡೆಯಲ್ಲಿ ಇರುವಂಥ ಉತ್ಸಾಹ ಮತ್ತು ಆಸಕ್ತಿ ಏನಿದೆ ಅದು ಬಹಳ ಬಹಳ ಮುಖ್ಯ. ಯಾವುದೇ ರೀತಿಯಾದಂಥ ಕ್ರೀಡೆ ಇರ್ಬೋದು, ಅದು ಹಾಕಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಕ್ರೀಡೆಯಲ್ಲಿ ಮಾನಸಿಕ ದೈಹಿಕ ಆರೋಗ್ಯವನ್ನು ಕಾಪಾಡಲಿಕ್ಕೆ ಮತ್ತು ನಮ್ಮ ಯುವಕರು ಇವತ್ತು ಹಲವಾರು ಚಟುವಟಿಕೆಗಳು ತಾವು ಕೂಡ ಎಲ್ಲ ನೋಡ್ತಾ ಇದ್ದೀರಾ, ಪತ್ರಿಕೆಗಳಲ್ಲಿ ನಾವು ನೋಡ್ತಾ ಇದ್ವಿ. ಯುವಕರನ್ನ, ಮಕ್ಕಳನ್ನ ಇಂಥ ಸವಾಸಗಳಿಂದ ನಾವು ದೂರ ಇಡಬೇಕು. ಅದಕ್ಕೆ ಕ್ರೀಡೆ ಭಾಳ ಪ್ರಭಾವ ಬೀರ್ತದೆ. ಯಾಕಂದರೆ ಅವರ ಆರೋಗ್ಯ ಕಡೆ ಒಂದು ಸತಿ ಮಕ್ಕಳು, ಯುವಕರು ಗಮನ ಹರಿಸಿದ್ರೆ ನಂತರ ಬೇರೆ ಚಟುವಟಿಕೆಗಳಲ್ಲಿ ಅವರು ಭಾಗವಹಿಸೋದಿಲ್ಲ ಸಾಧಾರಣವಾಗಿ. ಯಾಕಂದರೆ ಅವರ ಆರೋಗ್ಯವನ್ನು ಕಾಪಾಡೋದೇ ಅವ್ರಿಗೆ ಮುಖ್ಯ ಆಗ್ತದೆ. ಅದರಿಂದ ಕ್ರೀಡೆಗೆ ನಾವು ಒತ್ತು ಕೊಡುವಂಥ ಜಿಲ್ಲೆ ಇದು. ಬಹುಶಃ ಸಣ್ಣ ಜಿಲ್ಲೆ, ನಾವೆಲ್ಲ ಕೂಡ ಸಣ್ಣ ಸಣ್ಣ ಸಮುದಾಯದವರು. ಆದರೆ ದೇಶದ ಕಡೆ ನೋಡಿದಾಗ ಕ್ರೀಡೆಯಲ್ಲಿ ಕೊಡಗಿನ ಕೊಡುಗೆಯನ್ನು ಮರೆತು ಅಥವಾ ಬಿಟ್ಟು ಈ ದೇಶದ ಕ್ರೀಡೆ ಇತಿಹಾಸ ಬರೀಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ವಿವಿಧ ಆಟದಲ್ಲಿ, ಬರೀ ಹಾಕಿಯಲ್ಲಿ ಅಂತೂ ಬಹುತೇಕ ಜನ ದೇಶಕ್ಕೆ ಆಡಿದ್ದಾರೆ, ಒಲಿಂಪಿಕ್ಕಲ್ಲಿ ಗೋಲ್ಡನ್ನು ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಕ್ರಿಕೆಟಲ್ಲೂ ಕೂಡ ಬಹುತೇಕ ಜನ ಆಡ್ತಾ ಇದ್ದಾರೆ. ಇವತ್ತು I P ಎಲ್ನಲ್ಲೂ ಕೂಡ ಇದ್ದಾರೆ, ಮತ್ತು ಬ್ಯಾಡ್ಮಿಂಟನ್ನಲ್ಲಿದ್ದಾರೆ, ನಮ್ಮ ಸ್ಕ್ವಾಷಲ್ಲಿದ್ದಾರೆ. ಈ ರೀತಿಯಾಗಿ ಈ ಜಿಲ್ಲೆಯಿಂದ ದೇಶಕ್ಕೆ ಕೀರ್ತಿಯನ್ನು ತಂದಂಥ ಅನೇಕ ಮಹಾನ್ ಕ್ರೀಡಾಪಟುಗಳನ್ನು ನಾವು ಕಂಡಿದ್ದೇವೆ. ಆ ಸಂಪ್ರದಾಯ, ಆ ಸಂಸ್ಕೃತಿ ಮುಂದುವರಿಬೇಕಾದ್ರೆ ಗ್ರಾಮೀಣ ಭಾಗದಲ್ಲಿ ತಾವುಗಳು ಏನು ಆಯೋಜನೆ ಮಾಡ್ತಾ ಇರುವಂಥ ಕ್ರೀಡಾಕೂಟಗಳು, ಕ್ರೀಡಾ ಚಟುವಟಿಕೆಗಳಿದೆ, ಅದು ಅತಿ ಅವಶ್ಯಕ. ಯಾಕೆಂದರೆ ಸಣ್ಣ ಸಣ್ಣ ಮಕ್ಕಳು ಇವತ್ತು ನಾನು ಕೂಡ ನೋಡ್ತಾ ಇದ್ದೀನಿ, ಆ ಭಾಗದಲ್ಲಿ ಭಾಳ ಸಣ್ಣ ಪುಟಾಣಿ ಮಕ್ಕಳು ಕೂಡ ಬ್ಯಾಟು ಬಾಲ್ ಇಟ್ಕೊಂಡು ಆಡ್ತಾ ಇದ್ದಾರೆ. ಅಂದರೆ ಈಗಿಂದನೇ ಅವರಿಗೆ ಒಂದು ಉತ್ಸಾಹ, ಆಸಕ್ತಿ ಬರ್ತದೆ ಕ್ರೀಡೆಯಲ್ಲಿ. ಅದು ಮುಂದಿನ ದಿನಗಳಲ್ಲಿ ಅವರ ಜೀವನ ಶೈಲಿಯಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗಿ ಒಳ್ಳೆಯ ಒಳ್ಳೆಯ ಕ್ರೀಡಾಪಟುಗಳನ್ನು ನಾವು ಕೊಡ್ತೀವಿ ಈ ಜಿಲ್ಲೆಯಿಂದ, ಮತ್ತೆ ನಾವು ಕೊಡುವಂಥ ಕೆಲಸವನ್ನು ಮಾಡ್ಬೋದು ಅಂತ ಹೇಳುವಂಥದ್ದು ನನ್ನ ಒಂದು ಅನಿಸಿಕೆ. ಅದರಿಂದ ಎಲ್ಲ ಇಂಥ ಕ್ರೀಡಾಕೂಟಗಳಿಗೆ, ಕ್ರೀಡಾ ಹಬ್ಬಗಳಿಗೆ ನನ್ನ ಸಂಪೂರ್ಣವಾದಂಥ ಬೆಂಬಲ, ಸಹಕಾರ ಇದೆ. ಹಾಗೆ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರು ಕೂಡ ಸದಾಕಾಲ ಅವರ ಸಹಕಾರ, ನೆರವನ್ನು ನೀಡ್ತಾರೆ ಅಂತ ಹೇಳುವಂಥ ಮಾತನ್ನು ಕೂಡ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಶಿವಾಜಿಯವರು ಕೆಲವು ನಾವು ನಡೆಸಿದಂಥ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಹೇಳಿದರು. ಅದು ಶಿವಾಜಿ ಏನಾದ್ರು ಕೇಳಿದ್ರೆ ಬಿಡೋದೇ ಇಲ್ಲ, ಮಾಡಲೇಬೇಕು ಮಾಡಲೇಬೇಕು ಅಂತ ಹೇಳ್ತಾರೆ. ಅದರಿಂದ ಅವರ ಒತ್ತಾಯದ ಮೇಲೆ ಅದು ಮಾತ್ರ ಅಲ್ಲ, ಒಂದಕ್ಕೂ ಕೂಡ ಒಂದು ಮೂರ್ನಾಲ್ಕು ಇಟ್ಟಿದ್ದಾರೆ ಅವರು ಒತ್ತಾಯಗಳು. ನಾನು ಮನವಿ ಅಂತ ಹೇಳೋದಿಲ್ಲ, ಶಿವಾಜಿ ಅಂತ ಹೇಳಿದ್ರೆ ಒತ್ತಾಯ, ಅದು ಒತ್ತಾಯ ಮತ್ತು ಒತ್ತಡ. ಫೋನ್ ಮಾಡ್ತಾರೆ ಅವರು, ಆಯ್ತಾ ಆಯ್ತಾ ಅಂತ ಕೇಳ್ತಾರೆ. ಆ ರೀತಿಯಾಗಿ ನಿಮ್ಮ ಸಮಾಜ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಿ, ಹಾಗೆ ನೂತನವಾಗಿ ಆಯ್ಕೆಯಾಗಿರುವಂಥ ನಮ್ಮ ಅಧ್ಯಕ್ಷರು ಕೂಡ ಬಹಳ ಯುವಕರು, ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಮಾಜದ ಹಿತವನ್ನು ಕಾಪಾಡುವಂಥ ಕೆಲಸವನ್ನು ಅವರೆಲ್ಲ ಕೂಡ ಸೇರಿ ಮಾಡ್ತಾ ಇದ್ದಾರೆ. ಭಾಳ ಸಂತೋಷದ ವಿಚಾರ. ನಾನು ನಮ್ಮ ಭಾಷಿಕ ಸಮಾಜ ಮತ್ತು ಸಣ್ಣ ಸಣ್ಣ ಸಮುದಾಯಗಳು ಯಾರು ಇವತ್ತು ಸಮಾಜದಲ್ಲಿ ಅವಕಾಶಗಳಿಂದ ವಂಚಿತ ಆಗಿರುವಂಥ ವರ್ಗ ಇದೆ, ಭಾಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಆದರೆ ಸಣ್ಣ ಸಣ್ಣ ಸಂಖ್ಯೆದವರು. ಅವ್ರ ಕಾರಣಾಂತರಗಳಿಂದ ಇತಿಹಾಸದಿಂದ ಇತಿಹಾಸದಲ್ಲಿ ಅವ್ರಿಗೆ ಮೋಸ ಆಗಿದೆ, ವಂಚಿತರಾಗಿದ್ದಾರೆ. ಅವರನ್ನು ಗುರುತಿಸಬೇಕು, ಅತಿ ಹೆಚ್ಚು ಹಿಂದುಳಿದ ವರ್ಗದವ್ರನ್ನ ಗುರುತಿಸಬೇಕು, ಶೋಷಿತರನ್ನು ಗುರುತಿಸಬೇಕು. ಅವ್ರಿಗೆ ನಮ್ಮ ಸಮಾಜದಲ್ಲಿ ಅವಕಾಶಗಳು ದೊರಕುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು ಅಂತ ಹೇಳುವಂಥದ್ದೇ ರಾಜ್ಯದಲ್ಲಿರುವಂಥ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ಗುರಿ, ಹಾಗೆ ನನ್ನ ಗುರಿ ಕೂಡ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದ್ದರಿಂದ ಸವಿತಾ ಸಮಾಜದವರು ನನಗೆ ಗೊತ್ತಿದೆ ಯಾವ ರೀತಿಯಾದಂಥ ಕಷ್ಟಗಳನ್ನು ಅನುಭವಿಸ್ತಾ ಬಂದಿದ್ದಾರೆ ಅಂತ ಹೇಳುವಂಥದ್ದನ್ನು, ಅದನ್ನು ಬಗೆಹರಿಸಲಿಕ್ಕೆ ಅವ್ರಿಗೆ ಬೇಕಾಗಿರುವಂಥ ಮೂಲ ಸೌಕರ್ಯಗಳಿಗೆ ಹೋದ ಐನ ಮನೆಗೆ ಸಣ್ಣ ಪ್ರಮಾಣದಲ್ಲಾದರೂ ಕೂಡ ಅಭಿವೃದ್ಧಿಗೆ ಕೊಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ತಮ್ಮ ಸಂಪ್ರದಾಯ, ತಮ್ಮ ಆಚಾರ ವಿಚಾರಗಳು ಇದು ಉಳಿಬೇಕು.
ನೀವು ಮಾಡ್ತಾ ಇರುವಂಥ ಎಲ್ಲ ಕಾರ್ಯಚಟುವಟಿಕೆಗಳು ಶಾಶ್ವತವಾಗಿ ಉಳಿಬೇಕು. ನಿಮ್ಮ ಮುಂದಿನ ಪೀಳಿಗೆಗೆ, ನಿಮ್ಮ ಮಕ್ಕಳಿಗೆ ನೀವು ನಡ್ಸ್ಕೊಂಡ್ ಬಂದಂಥ ಜೀವನ ಶೈಲಿ ಅವರು ಕೂಡ ಅನುಭವಿಸ್ಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಕೆಲವು ಸಾಂಪ್ರದಾಯಿಕವಾಗಿ ನಾವು ಇರು ಉಳಿಸ್ಕೊಂಡು ಬಂದಿರುವಂಥ ಆಚಾರ ವಿಚಾರಗಳನ್ನು ರಕ್ಷಣೆ ಮಾಡೋ ಹಿತದೃಷ್ಟಿಯಿಂದ ಮಾಡುವಂಥ ಕೆಲಸಗಳು. ಅದರಿಂದ ಐನ್ಮನೆ ಸಂಪ್ರದಾಯ ಉಳಿಬೇಕು, ಐನ್ಮನೆಯಲ್ಲಾಗುವಂಥ ವಿಧಿವಿಧಾನಗಳನ್ನು ಮಕ್ಕಳು ಕೂಡ ನೋಡಬೇಕು, ಇದು ಉದ್ದೇಶ. ಅಲ್ಲಿಗೆ ಹೋಗುವಂಥ ರಸ್ತೆಗಳಿಗೆ ಕೊಡುವಂಥದ್ದು ಅದೇ ಕಾರಣ. ಇನ್ನು ಎರಡು ಐನ್ಮನೆಯ ಒತ್ತಾಯವನ್ನು ಶಿವಾಜಿಯವರು ಮತ್ತು ಸ್ನೇಹಿತರಾದಂಥ ಮನೋಜ್ ಅವರು ನನ್ನ ಮುಂದಿಟ್ಟಿದ್ದಾರೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಆ ಕೆಲಸವನ್ನು ಕೂಡ ಮಾಡ್ತೀನಿ. ಸವಿತಾ ಸಮಾಜದವರ ಆಗುಹೋಗುಗಳಿಗೆ, ಅವರ ದುಃಖಗಳಿಗೆ, ಅವರ ಸಮಸ್ಯೆಗಳಿಗೆ ಸದಾಕಾಲ ನಾನು ಸ್ಪಂದಿಸ್ತೇನೆ, ಜೊತೆಗೆ ಇರ್ತೇನೆ, ನಿಮ್ಮವನಾಗಿ ನಿಮ್ಮ ಸೇವೆಯನ್ನು ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ಈ ಕ್ರಿಕೆಟ್ ಹಬ್ಬದ, ಕ್ರಿಕೆಟ್ ನೆಮ್ಮೆಯ ಶುಭಾಶಯಗಳನ್ನು ಕೋರಿ ಒಂದು ಮಾತನ್ನು ಹೇಳಿ ನನ್ನ ಈ ಉದ್ಘಾಟನಾ ಭಾಷಣವನ್ನು ಮುಗಿಸ್ತೇನೆ. ಕ್ರೀಡೆಯಲ್ಲಿ ಭಾಳ ದೊಡ್ಡ ಶಕ್ತಿ ಇದೆ. ಅದೇನಂತ ಹೇಳಿದ್ರೆ, ಸೋಲನ್ನು ಸ್ವೀಕಾರ ಮಾಡುವಂಥ ಒಂದು ಮನೋಭಾವ ಮತ್ತು ಶಿಷ್ಟಾಚಾರವನ್ನು ಬೆಳೆಸ್ಕೋಬಹುದು ನಾವು. ಶಾಲೆಯಲ್ಲಿ, ಕಾಲೇಜಿನಲ್ಲಿ ಏನು ಹೇಳ್ತಾರೆ, ಓದು, ಮಾರ್ಕ್ಸ್ ತಗೋ, ತೊಂಬತ್ತೈದು ತಗೊಂಡ್ರು ಸಾಲಲ್ಲ, ಯಾಕೆ ತೊಂಬತ್ತೆಂಟು ತಗೊಂಡಿಲ್ಲ ಅಂತ. ಮೊನ್ನೆ ಯಾರೋ ಬಂದಿದ್ದು ನನ್ನ ಹತ್ರ, ತೊಂಬತ್ತೊಂಬತ್ತು ತಗೊಂಡಿದ್ದೀನಿ ಅಂದರು. ನಾನು ಯಾಕಮ್ಮ ಒಂದು ಮಾರ್ಕ್ ಬಿಟ್ಬಿಟ್ಟೆ ಅಂತ ಹೇಳಿದೆ. ನಾವು ನಮ್ಮ ಸಮಯದಲ್ಲಿ ಈ ಥರ ಒತ್ತಡ ಇರಲಿಲ್ಲ ಮಕ್ಕಳ ಮೇಲೆ, ಈಗ ಭಾಳ ಒತ್ತಡ ಒತ್ತಡ ಇದೆ. ಆ ಒತ್ತಡದಿಂದ ಏನಾಗ್ತದೆ ಅಂತ ಹೇಳಿದ್ರೆ ಕೆಲವು ಅಂಕಗಳು ಕಾರಣಾಂತರಗಳಿಂದ ಕಮ್ಮಿ ಆಗ್ತದೆ. ಮತ್ತು ಎಲ್ಲರೂ ತೊಂಬತ್ತೊಂಬತ್ತು ತಗೊಂಡ್ಬಿಟ್ರೆ ತೊಂಬತ್ತೊಂಬತ್ತಕ್ಕೆ ವ್ಯಾಲ್ಯೂನೇ ಇಲ್ಲ. ಮತ್ತು ತೊಂಬತ್ತೊಂಬತ್ತು ತಗೊಂಡಿರುವಂಥ ಮಗು ಕೂಡ ಮಗುನೇ, ಐವತ್ತು ತಗೊಂಡಿರೋ ಮಗು ಕೂಡ ಮಗುನೇ. ಅವರಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸಗಳು ಅವ್ರ ಮನಸ್ಸಿನಲ್ಲಿ ಯಾವತ್ತೂ ಬರಬಾರ್ದು. ಆ ಥರ ಇದ್ದರೆ ನಾನು ಇಲ್ಲಿ ನಿಲ್ತಾನೆ ಇರಲಿಲ್ಲ. ನನ್ನ ಅಂಕ, ನಾನು ಶಾಲೆಯಲ್ಲಿ ಪಡೆದಂಥ ಅಂಕಿಗಳನ್ನ ನನ್ನ ಮಕ್ಕಳಿಗೆ ಹೇಳೋದಿಲ್ಲ, ನಾನು ಸುಳ್ಳು ಹೇಳ್ಬಿಟ್ಟಿದ್ದೀನಿ, ನಾನು ತೊಂಬತ್ತು ತಗೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿದ್ದೀನಿ. ಆದರೆ ತಮ್ಗೆ ಗೊತ್ತು, ನಾವೆಲ್ಲ ಸರ್ಕಾರಿ ಶಾಲೆನೇ, ಸರ್ಕಾರಿ ಕಾಲೇಜಿನಲ್ಲಿ ಓದಿರೋದು, ಯಾವ ರೀತಿಯಾದಂಥ ವಾತಾವರಣ ಇರ್ತದೆ ಅಂತ. ಆದರೆ ಅದಕ್ಕೆ ಸೋಲು ನಾವು ಅನುಭವಿಸ್ತೀವಿ ಜೀವನದಲ್ಲಿ, ಸತತವಾಗಿ ಸೋಲನ್ನು ಅನುಭವಿಸ್ತಾ ಇರಬೇಕು ಒಬ್ಬ ಮನುಷ್ಯ ಅಂದಮೇಲೆ. ಆ ಸೋಲನ್ನು ಸ್ವೀಕಾರ ಮಾಡಿ, ಅದೇ ನಮಗೆ ಜೀವನದಲ್ಲಿರುವಂಥ ಸವಾಲು ಅಂತ ಸ್ವೀಕಾರ ಮಾಡಿ ಮುನ್ನಡೆಯುವಂಥ ಮನಸ್ಥಿತಿಯನ್ನು ನಿರ್ಮಾಣ ಮಾಡಿದ್ರೆ ನಮ್ಮ ಮಕ್ಕಳು ಎಲ್ಲರೂ ಕೂಡ ಯಶಸ್ಸನ್ನು ಕಾಣ್ತಾರೆ, ಖಂಡಿತವಾಗಿ ಕಾಣ್ತಾರೆ. ಆ ರೀತಿಯಾದಂಥ ಒಂದು ವಾತಾವರಣ ಸಮಾಜವನ್ನು ನಿರ್ಮಾಣ ಮಾಡೋ ಕಡೆ ನಾವೆಲ್ಲ ಕೂಡ ಗಮನ ಹರಿಸೋಣ. ಅದು ಕ್ರೀಡೆಯಿಂದ ನಾವು ಕಲಿಬೋದು ಅಂತ ನನಗೆ ನನ್ನ ಅನಿಸಿಕೆ. ಅದರಿಂದ ಕ್ರೀಡೆಗೆ ಒತ್ತು ಕೊಡುವಂಥ ಎಲ್ಲ ಕಾರ್ಯಕ್ರಮದಲ್ಲಿ ನನ್ನ ಪೂರ್ಣ ಪ್ರಮಾಣದ ಸಹಕಾರ ಇರ್ತದೆ. ಸವಿತಾ ಸಮಾಜ ಅವರಿಗೂ ಕೂಡ ನನ್ನ ಪೂರ್ಣ ಸಹಕಾರ, ಬೆಂಬಲ. ಮತ್ತು ನಾವೆಲ್ಲ ಕುಟುಂಬಸ್ಥರು ತಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಒಂದು ಸಂತೋಷದ ವಿಚಾರ, ಹೆಮ್ಮೆಯ ವಿಚಾರ ನಮಗೂ ಕೂಡ. ಅದರಿಂದ ತಮಗೆಲ್ಲರಿಗೂ ಕೂಡ ಶುಭಾಶಯಗಳನ್ನ ಹೇಳಿ ಈ ಕ್ರಿಕೆಟ್ ನಮ್ಮೆ ಎರಡು ಸಾವಿರದ ಇಪ್ಪತ್ತೈದು ಯಶಸ್ಸಾಗಿ ನಡೀಲಿ ಅಂತ ಕೂಡ ಹಾರೈಸಿ, ತಾಯಿ ಕಾವೇರಮ್ಮೆ ನಮಗೆ ಒಳ್ಳೆ ಮಳೆಯನ್ನು ಕೊಟ್ಟಿದ್ದಾರೆ ಈ ಸತಿ, ಒಳ್ಳೆ ಬೆಳೆ ಕೂಡ ಆಗಲಿ, ನಮ್ಮ ನಾಡು ನಮ್ಮ ಜನ ಎಲ್ಲ ಕೂಡ ಸಮೃದ್ಧಿಯಿಂದ ನೆಮ್ಮದಿಯಿಂದ ಬಾಳುವಂತೆ ಆಶೀರ್ವದಿಸಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕೊಡಗು ವಿಶೇಷವಾಯಿತು ಕೊಡಗರ ಜನಾಂಗಕ್ಕೆ ಪ್ರತಿಯೊರು ಕಮ್ಯುನಿಟಿ ವೈಸ್ ಆಯ್ತು ಇಂದಿಕ ನಮ್ಮೆ ನಡೆದುಂಡು. ಅದು ಸ್ಪೋರ್ಟ್ಸ್ ನಮ್ಮೆ. ಸ್ಪೋರ್ಟ್ಸ್ಲು ವಿಶ್ವಕ್ಕೆ ஒரு ಸ್ಪೋರ್ಟ್ಸ್ಗೆ ವಿಶೇಷವಾದ ஒரு ಮಾನ್ಯತೆ ಉಳ್ಳಂಥದ್ದು ಸ್ಪೋರ್ಟ್ಸ್ಗೆ. ಏನಂಗಣಚಂಗೆ ಈ ಸ್ಪೋರ್ಟ್ಸ್ ಪ್ರತಿಯೊಬ್ಬನು ಫ್ರೆಂಡ್ಶಿಪ್ ಆಪದು, ಎಲ್ಲರನ್ನ ಒಗ್ಗೂಟಕ್ಕೆ ಕೂಟದಂದು ಅದು ಒಂದು ಸ್ಪೋರ್ಟ್ಸ್. ಇಂದಿಕ ಸವಿಸ ಸಮಾಜದ ಈ ಸ್ಪೋರ್ಟ್ಸ್ ಸ್ಟಾರ್ಟ್ ಆನ ಮಿಂಜ ಪ್ರತಿಯೊಂದು ನಿಂಗಡ ಜನಾಂಗತರ ಒಗ್ಗೂಡಿಕೆಕ್ಕೆ ಆಸ್ಪದ. ಅಂದನೆ ಕೊಡುವ ಜನಾಂಗತು ಆಯಿರತ್ತು ಒಂಬೈನೂರ ತೊಂಬತ್ತೇಳತ್ತು ಸ್ಟಾರ್ಟ್ ಆನಂತ ಆ ಹಾಕಿ ಮ್ಯಾಚ್ ಅಂದನೆ ಅದು ಎಲ್ಲ ಇದನ್ನ ಸಮಾಜತರ ಜನಾಂಗದ ಒಗ್ಗೂಡುತ್ತೆ, ಪರಸ್ಪರ ಪ್ರೀತಿ ಭಾವ ಬೆಳೆಸುವಂಥದ್ದು. ಅಂದನೆ ಈ ಸ್ಪೋರ್ಟ್ಸ್ ವಚ್ಚೆಗೆ ನಂಗೆ ಆರೋಗ್ಯಕ್ಕೆ ಮುಖ್ಯ, ದೈಹಿಕ ಮಾನಸಿಕ ಇದು ಪಿಂಜ ಮೈಂಡ್ ಫ್ರೀ ಅಪ್. ಅದು ಈಗ ಈಗ ನಂಗಡ ಎಲ್ಲ ಕೆಲಸ ಕಾರ್ಯ ಬಿಟ್ಟಿತ್ತು ಈ ಟೈಮಲ್ಲಿ ಏದೋ ஒரு ಕೆಲಸ ಇಪ್ಪಲೆ ಅಕ್ಕ ಇಂಥ ಕಾರ್ಯ ಸ್ಪೋರ್ಟ್ಸ್ ಎಲ್ಲರೂ ಕಾಲಕ್ಕೊಮ್ಮೆ ಕೂಡಿತ್ತು ಒಂದಾಯ್ತು, ಖುಷಿ ಆಯ್ತು, ಸಂತೋಷ ಕೂಟದಂತ ಭಾಗ್ಯಪ್ಪ ಅಂತ ಇದೆ. ಅಂದನೆ ಪ್ರತಿಯೊರು ಸವಿತಾ ಸಮಾಜಗಳು ನಂಗಡ ಆಚಾರ ವಿಚಾರ ಸಂಸ್ಕೃತಿ ಪದ್ಧತಿ ಪರಂಪರೆ ಅದಿತ್ತಿನ ಉಳಿಚುಟ್ಟೊಂಡು ಬೊಳ್ತೊಂಡು ಅಂದನೆ ಆ ಒಗ್ಗೂಡಿಕೆ ಕೂಡಿಚಂಗೆ ರಾಜಕೀಯವಾಯ್ತು ಅಚ್ಚಿಕೆ ನಿಂಗೆ ಬೆನಿಫಿಟ್ ಕೊಟ್ಟೋಕಂಥದ್ದು ಅವಕಾಶ. ಏನಂటే ರಾಜಕೀಯರ ಜನಸಂಖ್ಯೆ ನೋಟಿದ್ದೆ ಏದು ಇದು ಆಚೆಂಗು ಅಚ್ಚಿಗೆ ಓ ಇಂಥ ಜನ ಹಿಂಗೆ ஒரு ಸರ್ಕಾರದ ಸವಲತ್ತು ಕೊಟ್ಟಕ್ಕೂ ಅವಕಾಶ. ಅಂದನೆ ನಾನು ಕೈಂಜ ಕುರಿ ನಾನು ಸವಿತಾ ಸಮಾಜಕ್ಕೆ ತಂತಂದು ಗೊತ್ತಿಲ್ಲ, ನನ್ನ ಮುಂದೆ ಕಲ್ತೀನಿ. ಅದೀಗ ಅಂಗಡ ವಿರಾಜಪೇಟೆ ಇವಂಗ ನಿಂಗಡ ಸವಿತಾ ಸಮಾಜ ಹತ್ರ ಇಲ್ಲಿ ಗೋಣಿಕೊಪ್ಪ ಹತ್ರ ಇದಂಗೆ ನಾಡ ಫಂಡಲ್ ಕಟ್ಟಿತ್ತ ಗೊತ್ತಿಲ್ಲ. ಇಲ್ದ ನೆಕ್ಸ್ಟ್ ಬಪ್ಪ ಇದ್ದಲ ಹಿಂಗಡ ಸವಿತಾ ಸಮಾಜದ ಅಭಿವೃದ್ಧಿಗೆ ನಾಡ ಫಂಡನ ಇದು ಮಾಡಿ ಅಂದನೆ ಇಂಜ ಮಿಂಜಕ್ಕೂ ಚಾಯ್ಲು ನಡ್ಕಡ ನಿಂಡು ನಾನು ಎಗ್ಗು ತಪ್ಪ ಕಾವೇರಮ್ಮೆ ಎಲ್ಲರೂ ಒಂದಾಯ್ತು ಒಗ್ಗಟ್ಟಾಯ್ತು ಪೋಪಕ್ಕೆ ಈ ಕೊಡಗರ ಮಣ್ಣನ್ನು ಉಳಿಚುಡು ಬೊಳಿಚುಡು ಮಾಡೋಣ ನಡಿಂಡು ಕೇಟಂಡು ಎಲ್ಲರಿಗೂ ನಲ್ಲದಾಡು ನಿಂಡು ನಾಡ ದಂಡು ತಕ್ಕನ ನಿಪ್ಪುಚುಡಿ.
ಜನಾಂಗರು ವರ್ಷ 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 ಪ್ರತಿ ನಡೆಸುತ್ತಿರುವ ಈ ಬಾರಿ ಎಂಟನೇ ವರ್ಷದ ಕ್ರಿಕೆಟ್ ಹಬ್ಬವನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಕ್ರಿಕೆಟ್ ಹಬ್ಬದ ಮುಖ್ಯ ಅತಿಥಿಗಳಾಗಿ ಆಗಿ ಆಗಿ ಭಾಗವಹಿಸಿರುವ ನಮ್ಮ ನೆಚ್ಚಿನ ಶಾಸಕರು ಶಾಸಕರು ಶ್ರೀ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣವರ ಬಗ್ಗೆ ಒಂದೆರಡು ಮಾತಾಡಲು ಇಸ್ ಬಯಸುತ್ತೇನೆ. ನಮ್ಮ ಶಾಸಕರು ಸವಿತಾ ಜನಾಂಗಗಳ ಏಳಿಗೆಗಾಗಿ ಬಹಳಷ್ಟು ಅನುದಾನವನ್ನು ಬಿಡುಗಡೆಗೊಳಿಸಿದ್ದಾರೆ. ನಮ್ಮ ಜನಾಂಗದ ಮೂರು ಐಮನೆ ಅಭಿವೃದ್ಧಿಗೆ ಒಂಬತ್ತೂವರೆ ಲಕ್ಷ ರೂಪಾಯಿಯನ್ನು ನೀಡಿದ್ದಾರೆ. ಅಲ್ಲದೆ ಕುಂದ ಗ್ರಾಮದ ಅಲ್ಚಿರ ಐಮನೆಗೆ ರೋಡಿಗೆ ಹತ್ತು ಲಕ್ಷ ರೂಪಾಯಿ ಕಾಂಕ್ರೀಟ್ ರೋಡ್ ಕೂಡ ಮಾಡಿಸಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಸವಿತಾ ಜನಗಳ ಸದಾ ಚಿರಋಣಿಯಾಗಿ ಮುಂದಕ್ಕೂ ತಮಗೆ ಬೆಂಬಲ ಇರುತ್ತೇವೆ. ಈ ವರ್ಷ ಮಾನ್ಯ ಶಾಸಕರು ತಾವುಗಳು ನಮ್ಮ ಜನಾಂಗಕ್ಕೆ ಐಮನೆಗೆ ಅಭಿವೃದ್ಧಿಗೆ, ರಸ್ತೆ ಅಭಿವೃದ್ಧಿಗೆ ತಮ್ಮ ಅನುದಾನದಿಂದ ಆದಷ್ಟು ಅನುದಾನ ನೀಡಿ ನಮ್ಮ ಜ ನಮ್ಮ ಜನಗಳ ಅಭಿವೃದ್ಧಿಗೆ ಸಹಕರಿಸಬೇಕು. ಮತ್ತೆ ಮತ್ತೊಮ್ಮೆ ನಮ್ಮ ಜನಗಳ ಪರವಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಈ ಒಂದು ಕ್ರೀಡಾ ಹಬ್ಬಕ್ಕೆ ನಡೆಸಲು ನಮ್ಮ ಜನಾಂಗದ ಮನೆ ಮನೆಗೆ ತೆರಳಿ ತುಂಬ ಪ್ರಮಾಣದಲ್ಲಿ ಹಣಕಾಸು ಸಂಗ್ರಹ ಮಾಡಿ ಕ್ರೀಡಾ ಹಬ್ಬವನ್ನು ಉತ್ತಮ ನಡೆಸಲು ಶ್ರಮಿಸಿದ್ದೇವೆ. ಪೊನ್ನಂಪೇಟೆ ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷ, ಕಾರ್ಯದರ್ಶಿ, ಆಡಳಿತ ಮಂಡಳಿ ಮತ್ತು ಸರ್ವ ಸದಸ್ಯರಿಗೂ ಎದೆ ತುಂಬಿದ ವಂದನೆಯನ್ನು ಸಲ್ಲಿಸುತ್ತೇನೆ. ಈ ವೇದಿಕೆಯಲ್ಲಿ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರುವ ನಿಮಗೆಲ್ಲರಿಗೂ ಅಧಿಕ ಧನ್ಯವಾದ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.